ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವ ಕಟ್ಟಡಗಳನ್ನು ವರ್ತಕರಿಗೆ ಬಾಡಿಗೆ ಕೊಡುವ ಪರಿಪಾಠ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅದೇ ರೀತಿ ಅಂಚೆ ಇಲಾಖೆಗೆ ಕೊಟ್ಟಂತಹ ಕಟ್ಟಡವು ಯಾವುದೇ ರೀತಿಯಾದಂತಹ ಹಣ ಪಾವತಿ ಮಾಡಿಲ್ಲ ಎಂದು ಆ ಮಳಿಗೆಗಳನ್ನು ಬಂದ್ ಮಾಡಿರುವುದು ಸರಿಯಾದ ಕ್ರಮವಲ್ಲ, ಬಿಬಿಎಂಪಿಯ ನಡೆ ಸರಿಯಿಲ್ಲ ಎಂದು ಬೆಂಗಳೂರು ನಗರದ ಎಎಪಿ ಘಟಕದ ಅಧ್ಯಕ್ಷರಾದ ಸತೀಶ್ ಕುಮಾರ್ ಅವರು ವಿರೋಧ ವ್ಯಕ್ತಪಡಿಸಿದರು.
ಒಂದು ವ್ಯಾಪಾರ ವಹಿವಾಟಿಗೆ ಏನಾದರೂ ಬಾಡಿಗೆಯನ್ನ ನೀಡ್ತಕ್ಕಂಥ ಪರಿಪಾಟ್ಲು ಬಿಬಿಎಂಪಿಯಲ್ಲಿದೆ. ಸೊ ಅದರಂತೆ ಅನೇಕ ಕಟ್ಟಡಗಳನ್ನು ಬೆಂಗಳೂರಿನಾದ್ಯಂತ ಬಾಡಿಗೆಗೆ ನೀಡಿದೆ ಮತ್ತು ಬಾಡಿಗೆಗಳನ್ನು ವಸೂಲಿ ಮಾಡೋದ್ರಲ್ಲೂ ಸಹ ಅನೇಕ ಹಿನ್ನಡೆಗಳನ್ನು ಅನುಭವಿಸಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ಲರಿಗೂ ತಿಳಿದಿದೆ. ಆದರೆ ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ಭಾರತ ಸರ್ಕಾರದ ಅಂಚೆ ಇಲಾಖೆ ಇದ್ದಂತಹ ಕಟ್ಟಡ ಅಂದ್ರೆ ಪ್ರಮುಖವಾಗಿ ಸೆಂಟ್ ಜಾನ್ ರಸ್ತೆ ಮತ್ತು ವಸಂತ ನಗರದಲ್ಲಿ ಆ ಎರಡೂ ಸ್ಥಳಗಳಲ್ಲಿ ಇರ್ತಕ್ಕಂಥ ಅಂಚೆ ಇಲಾಖೆಯ ಕಚೇರಿಗಳನ್ನ ಬಿಬಿಎಂಪಿ ಅಧಿಕಾರಿಗಳು ಬಾಡಿಗೆ ಕಟ್ಟಿಲ್ಲ ಅಂತ ಹೇಳಿ ಅದನ್ನ ಖಾಲಿ ಮಾಡಿಸಿದ್ದಾರೆ. ಇದನ್ನ ನಾವು ಖಂಡನೆ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಅಂಚೆ ಇಲಾಖೆ ಅಂತಕ್ಕಂಥದ್ದು ಅದರ ತನ್ನದೇ ಆದ ಒಂದು ಇತಿಹಾಸವನ್ನ ಹೊಂದಿದೆ ಮತ್ತು ಪ್ರಮುಖವಾಗಿ ಇದು ಸಾರ್ವಜನಿಕ ಸೇವಾ ವಲಯಕ್ಕೆ ಸಂಬಂಧಪಟ್ಟಂತಹ ಒಂದು ಸೇವೆಯನ್ನ ಒದಗಿಸ್ತಕ್ಕಂಥದ್ದು ಅಂಚೆ ಇಲಾಖೆಯ ಕೆಲಸ. ಅಂದ್ರೆ ಮುಖ್ಯವಾಗಿ ಪತ್ರಗಳನ್ನ ತಲುಪಿಸ್ತಕ್ಕಂಥದ್ದು ತಮಗೆ ಗೊತ್ತಿದೆ, ಪೋಸ್ಟ್ ಆಫೀಸ್ನಲ್ಲಿ ನಮಗೇನು ಸಾರ್ವಜನಿಕರಿಗೆ ಸೇವೆಗಳು ಸಿಗ್ತಾ ಇದೆ ಅಂತ. ಅಂತ ಒಂದು ಸಾರ್ವಜನಿಕ ಸೇವಾ ವಲಯದ ಒಂದು ಕಚೇರಿ ಬಾಡಿಗೆಯನ್ನ ನೀಡಿಲ್ಲ ಅಂತೇಳಿ ಅಧಿಕಾರಿಗಳು ಖಾಲಿ ಮಾಡಿಸ್ತಕ್ಕಂಥ, ಅಂದ್ರೆ ಬಿಬಿಎಂಪಿ ಅಧಿಕಾರಿಗಳು ಖಾಲಿ ಮಾಡಿಸ್ತಾರೆ ಅಂತ ಹೇಳಿದ್ರೆ ಅದು ನಿಜಕ್ಕೂ ಖಂಡನೀಯ. ತಮಗೆ ತಿಳಿದಿದೆ, ಬೆಂಗಳೂರಿನಲ್ಲಿ ಅನೇಕ ಮಾರುಕಟ್ಟೆಗಳು, ಕಟ್ಟಡಗಳಲ್ಲಿ ಇದುವರೆಗೂ ಬಿಬಿಎಂಪಿನವರು ಬಾಡಿಗೆ ವಸೂಲಿ ಮಾಡಲು ವಿಫಲರಾಗಿ ಅಲ್ಲಿ ಯಾವುದೇ ರೀತಿಯ ಕ್ರಮಗಳನ್ನ ಕೈಗೊಂಡಿಲ್ಲ. ಅದೇ ರೀತಿ ಅನೇಕ ಸ್ಥಳಗಳನ್ನ ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ ಪರಭಾರೆಯನ್ನ ಮಾಡ್ತಕ್ಕಂಥದ್ದು, ಗುತ್ತಿಗೆಯನ್ನ ಕೊಡ್ತಕ್ಕಂಥದ್ದು, ಆ ಗುತ್ತಿಗೆಯಲ್ಲಿ ಬರೋ ನಯಾ ಪೈಸಾನ 30 ವರ್ಷ 20 ವರ್ಷ ಗುತ್ತಿಗೆ ಕೊಟ್ಟು ಕಲೆಕ್ಟ್ ಮಾಡ್ಕೊತಾ ಇರ್ತಾರೆ, ಅದನ್ನು ನೆಟ್ಟಗೆ ಮಾಡೋದಿಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಎರಡೂ ಅಂಚೆ ಇಲಾಖೆಗಳನ್ನ, ಅಂದ್ರೆ ಬಿಬಿಎಂಪಿ ಕಟ್ಟಡದಲ್ಲಿ ಇರ್ತಕ್ಕಂಥ ಅಂಚೆ ಇಲಾಖೆಯ ಒಂದು ಆಫೀಸನ್ನ, ಕಚೇರಿಯನ್ನ ಮುಚ್ಚಿಸ್ತಾರೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಖಂಡನೀಯ. ನಾವು ನಿಜವಾಗ್ಲೂ ಇದನ್ನು ಖಂಡಿಸುತ್ತಾ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬಯಸ್ತಾ ಇದ್ದೀವಿ. ದಯವಿಟ್ಟು ಅಂಚೆ ಇಲಾಖೆ ಅಥವಾ ಅಂಚೆ ಕಚೇರಿಗಳು ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸುವಂತಕ್ಕಂತಹ ಒಂದು ಕಚೇರಿಗಳು, ಅಂತ ಕಚೇರಿಗಳು ಬಾಡಿಗೆ ಕಟ್ಟಿದ್ರೇನು ಬಿಟ್ರೇನು, ದಯವಿಟ್ಟು ಇದನ್ನ ಸೂಕ್ತವಾಗಿ ತಾವು ಪರಿಶೀಲನೆ ಮಾಡಬೇಕು. ಹಾಗೂ ಈ ಒಂದು ಸೇವಾ ವಲಯದಲ್ಲಿರ್ತಕ್ಕಂಥ ಅಂಚೆ ಇಲಾಖೆ ಏನು ಕಾರ್ಯನಿರ್ವಹಣೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.